Shreevari kannada vykarana ಚಾನಲ್ಗೆ ಸ್ವಾಗತ. ಎರಡನೇ ತರಗತಿಯ ಸವಿ ಕನ್ನಡದ ಪಾಠ ಸರಳತೆ. ನಾವಿವಾಗ ಅದನ್ನು ಎಕ್ಸ್ಪ್ಲನೇಷನ್ನ ಓದೋಣ. ಪಾಠದಲ್ಲಿ ಏನಿದೆ, ನಮಗೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಒಂದು ಯಾವುದು ಪಾಯಿಂಟ್ಸ್ ಇದೆ ಅಂತ ನಾವು ನೋಡೋಣ. ಈ ಕಥೆಯನ್ನು ಓದಿ. ಮಹಾತ್ಮ ಗಾಂಧೀಜಿಯವರು ಸಮಾರಂಭವೊಂದರಲ್ಲಿ ಭಾಗವಹಿಸಿದ್ದರು. ಮಹಾತ್ಮ ಗಾಂಧೀಜಿಯವರು ಯಾವುದೋ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಾರೆ. Mahatma Gandhiji attended a function. ಅವರು ಯಾವುದೋ ಫಂಕ್ಷನ್ ಅಟೆಂಡ್ ಮಾಡಿರ್ತಾರೆ. ಸಮಾರಂಭ ಮುಗಿದ ಮೇಲೆ ಅವರನ್ನು ಮಾತನಾಡಿಸಲು ಜನರು ಮುಂದಾಗಿದ್ದರು. ಸಮಾರಂಭ ಆದಮೇಲೆ ಜನ ಅವ್ರ ಹತ್ರ ಮಾತನಾಡಿಸ್ತಾರೆ. ನಮಗೆ ಗೊತ್ತಲ್ವ, ನಮಗೆ ಸ್ಕೂಲ್ಗೆ ಯಾರಾದರೂ ಗೆಸ್ಟ್ ಬಂದರೆ ನಾವು ಸಹ ಅವ್ರನ್ನ ಮಾತಾಡಿಸ್ತೀವಿ. After the ceremony, people came forward to talk to him. With whom? With Mahatma Gandhiji. ಮಹಿಳೆಯೊಬ್ಬಳು ಗಾಂಧೀಜಿಯವರನ್ನು ಮಾತನಾಡಿಸಲೆಂದೇ ಮುಂದೆ ಬರಲು ಪ್ರಯತ್ನಿಸುತ್ತಿದ್ದಳು. ಅಲ್ಲಿ ಒಬ್ಬ ಮಹಿಳೆ ಇದ್ಲು, ಅವಳು ಮಹಾತ್ಮ ಗಾಂಧೀಜಿಯವ್ರನ್ನ ಮಾತಾಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ಲು. A woman was trying to come forward to talk to Gandhiji. ಆದರೆ ಆಕೆ ಉಟ್ಟಿದ್ದ ಸೀರೆ ತುಂಬ ಕೊಳೆಯಾಗಿತ್ತು. ಬಟ್ ಅವಳ ಉಟ್ಟಿರೋ ಒಂದು ಸೀರೆ ಏನಿತ್ತು ತುಂಬ ಗಲೀಜಾಗಿತ್ತು. But the saree she was wearing was very dirty. ಹೀಗಾಗಿ ಗಾಂಧೀಜಿಯವರು ಕಡೆಯವರು ಆ ಮಹಿಳೆಯನ್ನು ತಡೆಯುತ್ತಿದ್ದರು. ಅಂದರೆ ಯಾರು ಸೆಕ್ಯೂರಿಟಿ ಗಾರ್ಡನ್ ಇರ್ತಾರಲ್ವ, ಅವ್ರು ಏನು ಮಾಡ್ತಾಯಿದ್ರು, ಅವಳನ್ನು ತಡೀತಾಯಿದ್ರು. ಓಕೆನಾ, ಹೋಗಬೇಡ, ನೀನು ತುಂಬ ಗಲೀಜಿದೆಯಾ ಅಂತ. ಇದನ್ನು ಗಮನಿಸಿದ ಗಾಂಧೀಜಿಯವರು ಆಕೆಯ ಬಳಿಗೆ ಬಂದು ಮಾತನಾಡಿದರು. ಅದನ್ನು ನೋಡಿದ ಒಂದು ಗಾಂಧೀಜಿಯವರು ಹತ್ರ ಬಂದು ಮಾತನಾಡ್ತಾರೆ. ಓಕೆನಾ? So Gandhiji notice that and Gandhiji approach her and spoke to her. ಅವಳ ಹತ್ರ ಮಾತಾಡ್ತಾಯಿದ್ರು, ಮಾತಾಡಿದ್ರು. ಅನಂತರ ಆಕೆಯ ಬಟ್ಟೆಯನ್ನು ಶುಚಿ ಮಾಡಿ ಧರಿಸುವಂತೆ ಹೇಳಿದರು. Then ಅವ್ನು ಹೇಳ್ತಾರೆ, ನಿನ್ನ ಬಟ್ಟೆ ಯಾಕೆ ಇಷ್ಟು ಗಲೀಜಿದೆ, ನೀನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಹಾಕ್ಕೊಳ್ಳಲ್ವಾ ಸೀರೆ ಅಂತ ಕೇಳ್ತಾರೆ. Then that, ಓಕೆನಾ, then he told her to clean the cloth and wear them. ಅದನ್ನು ಕ್ಲೀನ್ ಮಾಡಿ ಹಾಕ್ಕೋಬೇಕು. ಆಗ ಆ ಮಹಿಳೆಯು ತನ್ನಲ್ಲಿ ಬೇರೆ ಸೀರೆ ಇಲ್ಲ. ಅವಳು ಹೇಳ್ತಾಳೆ, that women ಏನು ಹೇಳ್ತಾಳೆ, I don't have any other ಸೀರೆ ಸ್ಯಾರಿ ಟು ವೇರ್. ತಾನು ಉಟ್ಟಿರುವ ಸೀರೆಯೊಂದೇ ಇರುವುದಾಗಿ ಹೇಳಿದಳು. ನನ್ನ ಹತ್ರ ಒಂದೇ ಸೀರೆ ಇದೆ, ನನ್ನ ಹತ್ರ ಬೇರೆ ಸೀರೆ ಇಲ್ಲ ಅಂತ ಹೇಳ್ತಾಳೆ.
ಈ ಮಾತನ್ನು ಕೇಳಿ ಗಾಂಧೀಜಿಯವರ ಮನಸ್ಸಿಗೆ ತುಂಬ ನೋವಾಯಿತು. ಇದನ್ನು ಕೇಳಿಬಿಟ್ಟು ಗಾಂಧೀಜಿಯವರ ಮನಸ್ಸು ಏನಾಗುತ್ತೆ? ಬೇಜಾರಾಗುತ್ತೆ. ಇದೇ ರೀತಿ ಇನ್ನೂ ಅನೇಕರಿಗೆ ಕಷ್ಟವಿರಬಹುದು. ಇದೇ ರೀತಿಯಾಗಿ ಬೇರೆಯವ್ರಿಗೂ ಸಹ ಲೈಫಲ್ಲಿ ಡಿಫಿಕಲ್ಟೀಸ್ ಇರ್ಬೋದು. He left that many others may have similar, others also, persons also have similar like this. ಅಂದಿನಿಂದ ತಾವು ತುಂಡು ಪಂಚೆಯನ್ನು ಮಾತ್ರ ಧರಿಸುವುದಾಗಿ ನಿರ್ಧರಿಸಿದರು. ಅಂದ್ರಿಂದ ಅವರು ಪಂಚೆ ಏನು ಮಾಡಿದ್ರು? ಆಫ್ ಪಂಚೆ ನಾನು ಧರಿಸ್ತೀನಿ ಅಂತ ಅವರು ಡಿಸೈಡ್ ಮಾಡಿದ್ರು. ಅಂದಿನಿಂದ ತಾವು ತುಂಡು ಪಂಚೆಯನ್ನು ಮಾತ್ರ ಧರಿಸುವುದಾಗಿ ನಿರ್ಧರಿಸಿದರು. ತಮ್ಮ ಜೀವನದ ಕೊನೆಯವರೆಗೂ ತುಂಡು ಪಂಚೆಯನ್ನು ಧರಿಸಿ ಬದುಕಿದರು. ಸರಳತೆಯನ್ನು ಮೈಗೂಡಿಸಿಕೊಂಡು ಎಲ್ಲರಿಗೂ ಮಾರ್ಗದರ್ಶನವಾಗಿದ್ದರು. ಅವ್ರು ಏನು ಮಾಡ್ತಾರೆ? ಅವತ್ತಿಂದ ಸರಳತೆ, ಸಿಂಪ್ಲಿಸಿಟಿ, ಸರಳತೆಯಾಗಿ ಇರಬೇಕು, ನಾವು ತುಂಬ ಗ್ರ್ಯಾಂಡೆಡ್ ಇದು ಹಾಕ್ಕೋಬಾರ್ದು ಅಂತ. ಸರಳತೆ ಅಂದರೆ ಸಿಂಪಲ್ಲಾಗಿ ಇರೋದು, ಸಿಂಪಲ್ಲಾಗಿ ಒಂದು ಡ್ರೆಸ್ ಸೆನ್ಸು ಇರೋದು. ಸ್ಟಾರ್ಟ್ ಮಾಡೋಣ. ಅದೊಂದು ದೊಡ್ಡ ಸಭಾಂಗಣ. ಅದೊಂದು ದೊಡ್ಡ ಸಭಾಂಗಣ. ಸಭಾಂಗಣ ಅಂದರೆ hall. It was a big hall. ಅದನ್ನು ಸುಂದರವಾಗಿ ಅಲಂಕಾರ ಮಾಡಲಾಗಿತ್ತು. ಹಾಲ್ ಅಂದರೆ ಅದನ್ನು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಅದಕ್ಕೆ ತಕ್ಕಂತೆ ಎಲ್ಲ ವ್ಯವಸ್ಥೆ ಅಚ್ಚುಕಟ್ಟಾಗಿತ್ತು. ಅದನ್ನು according to that arrangements were very neat. ತುಂಬ ಚೆನ್ನಾಗಿತ್ತು. ಅದು ಗಣ್ಯ ವ್ಯಕ್ತಿಯೊಬ್ಬರನ್ನು ಗೌರವಿಸುವ ಸಮಾರಂಭ. ಅನೇಕ ಹಿರಿಯರನ್ನು ಅಲ್ಲಿಗೆ ಆಮಂತ್ರಿಸಲಾಗಿತ್ತು. ಅದು ಗಣ್ಯ ವ್ಯಕ್ತಿಗಳಂದರೆ ಯಾರೋ ದೊಡ್ಡ ಪರ್ಸನ್ನ, ಓಕೆನಾ, ಇನ್ವೈಟ್ ಮಾಡಿ ಅವರಿಗೆ ಸನ್ಮಾನ ಆಯಿತು. It was a ceremony to honour a dignitary, ಓಕೆನಾ. Many elders were invited there. ಅಂದರೆ ತುಂಬ ಜನರನ್ನ ಇನ್ವೈಟ್ ಮಾಡಿದರು. ಅತಿಥಿಗಳು, ಅಭಿಮಾನಿಗಳು ಸಮಾರಂಭಕ್ಕೆ ತಮ್ಮ ವಾಹನಗಳಲ್ಲಿ ಟಾಕು ಟೀಕಾಗಿ ಬರುತ್ತಿದ್ದರು. ಸೊ ಫಂಕ್ಷನ್ಸ್ ಅಂದರೆ ನಾರ್ಮಲಾಗಿ ಜನ ಏನು ಮಾಡ್ತಾರೆ, ಅಲ್ಲಿ ದೊಡ್ಡ ದೊಡ್ಡ ಒಂದು ಜನರನ್ನು ಕರೀತಾರೆ. ಸೊ ಅವರು ದೊಡ್ಡ ದೊಡ್ಡ ಕಾರಲ್ಲಿ ಬರ್ತಾರೆ. Guest and admire were arriving in their vehicles for the ceremony. ಬೆಲೆ ಬಾಳುವ ಉಡುಗೆಗಳನ್ನು ಧರಿಸಿದ್ದರು. ನಾರ್ಮಲಾಗಿ ಫಂಕ್ಷನ್ ಅಂದರೆ ನಾವು ತುಂಬ ಕಾಸ್ಟ್ಲಿ ಆಗಿರೋದೇ ಹಾಕ್ಕೊತೀವಲ್ವಾ. They wore very expensive cloth.
ಕಾವಲು ಸಿಬ್ಬಂದಿಯವರು ಬಾಗಿಲ ಬಳಿ ನಿಂತಿದ್ದರು. ನಾರ್ಮಲಾಗಿ ನಾವು ಫಂಕ್ಷನ್ಗೆ ಹೋದರೆ ಅಲ್ಲಿ ಸೆಕ್ಯೂರಿಟಿ ಇದ್ದೇ ಇರ್ತಾರೆ. Guard was standing by the door, near the door. ಸಮಾರಂಭಕ್ಕೆ ಬರುತ್ತಿದ್ದವರನ್ನು ಗೌರವದಿಂದ ಬರಮಾಡಿಕೊಳ್ಳುತ್ತಿದ್ದರು. ಯಾರು ಸಮಾರಂಭಕ್ಕೆ ಬರ್ತಾ ಇರ್ತಾರೆ ಅವರನ್ನು ಗೌರವದಿಂದ ಬರಮಾಡ್ಕೊಳ್ತಾರೆ. Those who came to that ceremony were receiving with a respect. ಅವರನ್ನು ರೆಸ್ಪೆಕ್ಟಾಗಿ ರಿಸೀವ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಸರಳ ಉಡುಗೆ ಧರಿಸಿದ ವ್ಯಕ್ತಿಯೊಬ್ಬರು ಕಾಲ್ನಡಿಗೆಯಲ್ಲಿ ಬಂದರು. ಅಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಬರ್ತಾನೆ. ಅವನು ಯಾವ ರೀತಿಯಾಗಿರ್ತಾನೆ? A plain cloth man came there for on foot. ಚಪ್ಪಲಿ ಇರಲ್ಲ, ಬರೀ ಕಾಲಲ್ಲಿ. ಅವರನ್ನು ಕಾವಲುಗಾರ ಬಾಗಿಲಲ್ಲಿಯೇ ತಡೆದರು. ಅವರನ್ನು ಅವನು ಏನು ಮಾಡ್ತಾನೆ, ಸೆಕ್ಯೂರಿಟಿ ಬಾಗಿಲಲ್ಲಿ ಸ್ಟಾಪ್ ಮಾಡ್ತಾನೆ, ನೀನು ಒಳಗಡೆ ಹೋಗಬೇಡ. He was stopped at the door. ಇದನ್ನು ಗಣ್ಯ ವ್ಯಕ್ತಿಯ ಸನ್ಮಾನ ಸಮಾರಂಭ, ನಿಮ್ಮಂಥವರಿಗೆ ಪ್ರವೇಶವಿಲ್ಲ. ಅವನು ನಾರ್ಮಲ್ ಡ್ರೆಸ್ ಹಾಕ್ಕೊಂಡಿದ್ದ ಅಲ್ವಾ, ಪ್ಲೇನಾಗಿ, ಅದಕ್ಕೆ ಅವನು ಏನು ಮಾಡ್ತಾನೆ, ಅವನು ಒಳಗಡೆ ಬಿಡಲ್ಲ, not allowed ಅಂತ ಹೇಳ್ತಾನೆ. ಗಣ್ಯರಿಗೆ ಮಾತ್ರ ಪ್ರವೇಶ, ಡಿಗ್ನಿಟರೀಸ್ are allowed. Dignitary ಅಂದರೆ ಯಾರು ಗಣ್ಯ ಇರ್ತಾರೆ ಅವ್ರಿಗೆ ಮಾತ್ರ ಅಲೌ ಇದೆ. ಇಲ್ಲಿ ನಿಲ್ಲಬೇಡಿ, don't stand here, ಪಕ್ಕಕ್ಕೆ ಸರಿಯಿರಿ, ಮೂವ್ ಅಸೈಡ್ ಎಂದು ಜಬರದಸ್ತಿನಿಂದ ಹೇಳಿದರು. ಅವನು ಒಂಥರ ಸ್ವಲ್ಪ ವರ್ಸ್ಟ್ ಇದರಲ್ಲಿ ಹೇಳ್ತಾನೆ. ಆಗ ಅವರು, ನೋಡಪ್ಪ, ನಾನು ಈ ಸಮಾರಂಭಕ್ಕೆ ಹೋಗಬೇಕಾಗಿದೆ, ನನ್ನ ಈ ಸಮಾರಂಭಕ್ಕೆ ಇನ್ವೈಟ್ ಮಾಡಿದ್ದಾರೆ, ನನ್ನನ್ನು ಕರೆದಿದ್ದಾರೆ, ಓಕೆ ಎಂದು ವಿನಯದಿಂದ ನುಡಿದನು. ಅವನು ಏನು ಹೇಳ್ತಾನೆ, is telling humbly, humbly, humbly is telling that, ಅಂದರೆ ಅಷ್ಟು ವಿನಯದಿಂದ ಹೇಳ್ತಾರೆ. ಅದಕ್ಕೆ ಕಾವಲುಗಾರ, ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾ ಇದ್ದಾನೆ, ನೀನು ಗಣ್ಯ ವ್ಯಕ್ತಿಯಾಗಿ ಬಂದಿದ್ದೀಯಾ, ನಮ್ಮನ್ನು ಮೂರ್ಖರನ್ನಾಗಿ ಮಾಡಿ ಒಳಗೆ ಹೋಗಲು ಪ್ರಯತ್ನಿಸಬೇಡ, ಸುಮ್ಮನೆ ಪಕ್ಕಕ್ಕೆ ಸರಿ ಎಂದು ಬದಿಗೆ ತಳ್ಳಿದನು. ಅವನೇನು ಮಾಡ್ತಾನೆ, ಓ ನಮ್ಮನ್ನು ಫುಲ್ ಅಂದ್ಕೊಂಡಿದ್ದೀಯ ನೀನು, ನಮ್ಗೆ ಸುಳ್ಳು ಹೇಳಿ ನೀನು ಒಳಗಡೆ ಹೋಗ್ಬೇಕಂತ ಇದೆಯಾ, ಸರಿ ಹಿಂದಕ್ಕೆ ಅಂತ ಹೇಳ್ತಾನೆ. ಓಕೆನಾ? ಏನು ಹೇಳ್ತಾ ಇದ್ದಾನೆ, have you come as a dignitary, don't fool us and try to get in, just step aside ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಬರುತ್ತಿದ್ದವರ ಮೇಲೆ ಬೀಳುವಂತಾಯಿತು. ಅವನೇನು ಮಾಡ್ತಾನೆ, ಆ ತಳ್ಳಿರೋ ಒಂದು ದೇಹಕ್ಕೆ ಪಕ್ಕದಲ್ಲಿ ಯಾರು ಬರ್ತಾ ಇರ್ತಾರೆ ಅವ್ರ ಮೇಲೆ ಒಂದು ಬೀಳ್ತಾ ಇರೋ ಥರ ಆಗುತ್ತೆ. ಅಷ್ಟರಲ್ಲಿ ವೇದಿಕೆಯ ಬಳಿ ಇದ್ದ ವ್ಯವಸ್ಥಾಪಕರು ಗೌರವಿಸಬೇಕಾದ ಗಣ್ಯರನ್ನು ಗುರುತಿಸಿದರು. ಅದು ಯಾರು ಇನ್ವೈಟ್ ಮಾಡಿದರು ಅವರನ್ನು ಮ್ಯಾನೇಜರ್ ಏನು ಮಾಡ್ತಾನೆ, ನೋಡ್ತಾನೆ. ಅಲ್ಲಿಂದ ಅವನು ನೋಡ್ತಾನೆ. ತಕ್ಷಣವೇ ಅವರ ಬಳಿಗೆ ಓಡಿ ಬಂದ. ಇಮಿಡಿಯೇಟ್ಲಿ ಏನಾಗುತ್ತೆ, ಅವನು ಓಡಿ ಬರ್ತಾನೆ ಆ ವ್ಯಕ್ತಿಯ ಬಳಿ.
ಆ ವ್ಯಕ್ತಿಗೆ ನಮಸ್ಕರಿಸಿ ಕಾವಲುಗಾರರಿಂದ ಆದ ತಪ್ಪಿಗೆ ಕ್ಷಮೆಯನ್ನು ಕೋರಿದ. ಏನು ಮಾಡ್ತಾನೆ? ಆ ವ್ಯಕ್ತಿಗೆ ನಮಸ್ಕಾರವನ್ನು ಮಾಡಿ ಏನು ಮಿಸ್ಟೇಕ್ ಆಗಿದೆ ಅದನ್ನು ಅವನು ಸಾರಿ ಕೇಳ್ತಾನೆ. ಹಾಗೆಯೇ ಅವರನ್ನು ಗೌರವಪೂರ್ವವಾಗಿ ಸಮಾರಂಭದ ವೇದಿಕೆಗೆ ಕರೆತಂದನು. ಅವಾಗ he also respectfully brought to the stage for the ceremony. ಅವನ್ನ ಕರ್ಕೊಂಡು ಬರ್ತಾನೆ. ಈ ಗಣ್ಯ ವ್ಯಕ್ತಿಗೆ ಈಶ್ವರಚಂದ್ರ ವಿದ್ಯಾಸಾಗರ, this dignitary ಯಾರು? ಗಣ್ಯ ವ್ಯಕ್ತಿ ಈಶ್ವರಚಂದ್ರ ವಿದ್ಯಾಸಾಗರ. ಸಮಾರಂಭವು ಬಹು ಅಚ್ಚುಕಟ್ಟಾಗಿ ನಡೆದಿತ್ತು. ಸಮಾರಂಭ ಏನು ನಡೀತದೆ? ಅಚ್ಚುಕಟ್ಟಾಗಿ ನಡೆದಿದೆ. The ceremony was conducted very neatly. ಬಂದವರೆಲ್ಲ ಗೌರವ ಸ್ವೀಕರಿಸಿದ ಈಶ್ವರಚಂದ್ರ ವಿದ್ಯಾಸಾಗರ್ ಅವರ ಗುಣಗಾನ ಮಾಡಿದರು. ಈಶ್ವರಚಂದ್ರ ವಿದ್ಯಾಸಾಗರ್ ಅವರ ಒಂದು they honoured him. ಹಾರ ತುರಾಯಿಗಳೊಂದಿಗೆ ಶಾಲು ಹೊದಿಸಿ ಸನ್ಮಾನಿಸಿದರು. ಅವ್ರೇನು ಮಾಡ್ತಾರೆ? ಈಶ್ವರಚಂದ್ರ ವಿದ್ಯಾಸಾಗರ್ ಅವರಿಗೆ ಸನ್ಮಾನವನ್ನು ಮಾಡ್ತಾರೆ. ವ್ಯವಸ್ಥಾಪಕರು ಅಂದರೆ ಮ್ಯಾನೇಜರ್. ಸಮಾರಂಭ ಮುಗಿದ ಮೇಲೆ ಕಾವಲುಗಾರ ಈಶ್ವರಚಂದ್ರರು ತಮ್ಮ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸಿದ್ದಾರೆ. ಅವ್ರು ಹೇಳ್ತಾರೆ, ಸೆಕ್ಯೂರಿಟಿ ಗಾರ್ಡ್ ಏನಿದೆ ಅವರ ಒಂದು ಕರ್ತವ್ಯವನ್ನು ಸರಿಯಾಗಿ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅವರ ಕರ್ತವ್ಯ ನಿಷ್ಠೆ ಕಂಡು ನನಗೆ ಹೆಮ್ಮೆಯಾಯಿತು. ಈಶ್ವರಚಂದ್ರ ವಿದ್ಯಾಸಾಗರ್ ಅವರ ಸೆಕ್ಯೂರಿಟಿ ಗಾರ್ಡ್ ಏನಿರ್ತಾರಲ್ವ, ಅವರ ಒಂದು ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಅವರ ಕೆಲಸವನ್ನು, ಅವರ ಕರ್ತವ್ಯವನ್ನು ಅವರು ನಿರ್ವಹಿಸಿದ್ದಾರೆ. ಇಂತಹವರನ್ನು ನಾವು ಪ್ರೋತ್ಸಾಹಿಸಬೇಕು. We should encourage them ಎಂದು ಹೇಳಿ ತಮ್ಮ ಉದಾರತೆಯನ್ನು ಮೆರೆದರು. ಅಂದರೆ ಅವರ ಒಂದು ಸಿಂಪ್ಲಿಸಿಟಿ ಏನಿದೆ, ಡಿಗ್ನಿಟರಿ ಅನ್ನೋದು, ಸಿಂಪ್ಲಿಸಿಟಿ ಅನ್ನೋದು ಅದನ್ನು ತೋರಿಸ್ತಾ ಇದ್ದಾರೆ. ಕಾವಲು ಸಿಬ್ಬಂದಿಗಳು ದಯಮಾಡಿ ನನ್ನನ್ನು ಕ್ಷಮಿಸಿ ಸ್ವಾಮಿ, ವಿನಂತಿಗೆ ಸರಳತೆ ಗೌರವ ಕೊಡಲೇಬೇಕೆಂದು ತಮ್ಮಿಂದಲೇ ಕಲಿತೆ ಎಂದು ಹೇಳಿದರು. ಅವರು ಹೇಳ್ತಾರೆ, ನಾನು ನಿಮ್ಮಿಂದ ತುಂಬ ಕಲ್ತಿದ್ದೀನಿ, ನನ್ನ ಕ್ಷಮಿಸಿ. ಈಶ್ವರಚಂದ್ರರಿಗೆ ಕೈ ಮುಗಿದು ಈಶ್ವರಚಂದ್ರರು ಅವರಿಗೆ ಸಮಾಧಾನ ಮಾಡಿ ಶುಭ ಕೋರಿ ಮನೆಗೆ ತೆರಳಿದರು. ಅವರು ಅವರಿಗೆ ಏನು ಮಾಡ್ತಾರೆ? ಸಮಾಧಾನ ಮಾಡಿಬಿಟ್ಟು ಅವರು ಮನೆಗೆ ಹೋಗ್ತಾರೆ. ಸರಳತೆಯೇ ಘನ ವ್ಯಕ್ತಿಯನ್ನು ರೂಪಿಸುತ್ತದೆ. ಇದು simplicity forms a solid personality. Simplicity ಆಗಿದ್ದರೆ ನಮ್ಮ ಅದು ವ್ಯಕ್ತಿತ್ವವನ್ನು ತೋರಿಸ್ತದೆ. ಸಿಂಪಲ್ ಆಗಿದ್ದರೆ ನಮ್ಮ ವ್ಯಕ್ತಿತ್ವವನ್ನು ಅದು ತೋರಿಸುತ್ತೆ ಅಂತ ಈ ಪಾಠದ ಒಂದು ನೀತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.